Hi friends, welcome back to my video. So ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತಲೇ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಬಂದು ಪ್ರೀವಿಯಸ್ ವಿಡಿಯೋದೇ ಕಂಟಿನ್ಯೂಷನ್ vlog ಆಗಿರುತ್ತೆ. ನಾವು ಊಟ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ನೋಡ್ತಾ ಇರ್ಬೋದು ಎಷ್ಟು ಮಂಜು ಕವಿದಿದೆ ಅಂತೇಳಿ. ಆಲ್ಮೋಸ್ಟ್ ಒಂದು ಟೆನ್ ಓ ಕ್ಲಾಕ್ ಆಗಿದ್ದು ನಾವು ಊಟ ಎಲ್ಲ ಮುಗಿಸ್ಕೊಂಡು ಹೊರಗೆ ಬರೋ ಅಷ್ಟೊತ್ತಿಗೆ. ಸೊ ಅಲ್ಲಿಂದ ನಾವಿನ್ನು ಫ್ರೀ ಬಸ್ಸಿಗೆಲ್ಲ ಏನು ವೆಯ್ಟ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ತುಂಬ ಕ್ರೌಡ್ ಇತ್ತು, ಎಲ್ಲಿ ನೋಡಿದ್ರು ಜನ ಇರ್ತಿದ್ರು ಬಸ್ ಸ್ಟ್ಯಾಂಡಲ್ಲಿ. ಹಾಗಾಗಿ ಬೈ ವಾಕ್ ಹೋಗೋಣ ಅಂತೇಳಿ ನಾವು ಬೈ ವಾಕೆ ಮತ್ತೆ ದೇವಸ್ಥಾನದ ಮುಂದೆನೇ ಬಂದ್ವಿ. ಇನ್ನು ಮಕ್ಕಳು ನೋಡ್ಬೋದು, ಅವರು ಶಾಪಿಂಗ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಇತ್ತೀಚೆಗಂತೂ ಇದು ತುಂಬ ಟ್ರೆಂಡ್ ಆಗಿಬಿಟ್ಟಿದೆ. ಸೊ ಎಲ್ಲ ಮಕ್ಕಳು ಕಿವಿನಲ್ಲೂ ಇದಿರುತ್ತೆ. ಸೊ ಹಾಗೆ ನಮ್ಮ ಇಂದುಗೂ ಸಹ ಅವಳು ಬರ್ತಾ ಇರೋಂಗೆ ಕೇಳಿದ್ಲು, ನಾನು ಒನ್ಸ್ ಎಲ್ಲ ಮುಗಿಸ್ಕೊಂಡು ಹೋಗೋವಾಗ ಕೊಡಿಸ್ತೀನಿ ಅಂತೇಳಿ ಕರ್ಕೊಂಡು ಬಂದೆ. ಸೊ ಮತ್ತು ಅವರ ಪಪ್ಪನ ಹಾಗೂ ಹೀಗೂ ನೈಸ್ ಮಾಡಿ ಅವಳು ತೆಗೆಸ್ಕೊಂಡ್ಲು. ಸೊ ಹೆಣ್ಮಕ್ಳಿಗೆ ಅಪ್ಪ ಅಂದರೆ ಅಷ್ಟೇ ಅಲ್ಲ, ನಮ್ಮ ಮನೇಲೂ ಅಷ್ಟೇ, ಆ ಯಾವಾಗಲೂ ನಾನೇ ವಿಲನ್ ಆಗ್ತೀನಿ, ಅವರಪ್ಪ ಯಾವಾಗಲೂ ಸಪೋರ್ಟ್ ಮಾಡಿಬಿಡ್ತಾರೆ ಹೆಣ್ಮಕ್ಳಿಗೆ. ಇನ್ನು ನೋಡ್ತಾ ಇರ್ಬೋದು, ಇದು ನಾವು ಬಂದು ರೂಮಿಗೆಲ್ಲ ರೆಸ್ಟ್ ಮಾಡಿ next day early morning vlog ಇದು. ಸೊ ನಮಗೆ ಇವತ್ತು ದರ್ಶನ ಇದ್ದಿದ್ದು ಬೆಳಗ್ಗೆ ಹತ್ತು ಗಂಟೆಗೆ ದರ್ಶನ ಇತ್ತು. ನಮ್ಗೆ ಸ್ಲಾಟು ಆ ಟೈಮಿಗೆ ಟೆನ್ ಓ ಕ್ಲಾಕ್ ಸ್ಲಾಟ್ ಇದ್ದಿದ್ದರಿಂದ ಸೊ ಬೆಳಗ್ಗೆ ಬೇಗ ಎದ್ದು ನಾನು ಹಸ್ಬೆಂಡ್ ಇಬ್ಬರು ರೆಡಿ ಆದ್ವಿ, ಮಕ್ಕಳನ್ನ ಸ್ನಾನಕ್ಕೆ ಬಿಟ್ಟು. ಸೊ ನಮ್ಮ ರೂಮ್ ಕೆಳಗಡೆನೇ ಒಂದು ಟೀ ಶಾಪ್ ಇತ್ತು. ಸೊ ಸ್ವಲ್ಪ ತುಂಬ ಚಳಿ ಇದ್ದಿದ್ದರಿಂದ ಟೀ ಕುಡ್ಕೊಂಡು ಹೋಗೋಣ ಅಂತೇಳಿ ಹಾಗೆ ಕೆಳಗೆ ಬಂದ್ವಿ. ಸೊ ದೇವಸ್ಥಾನದ್ದು ಘಂಟಾನಾದ ಕೇಳಿಸ್ತಾ ಇತ್ತು. ಹಾಗೆ ಇವತ್ತು ಜನವರಿ ಫಸ್ಟ್ ಆಗಿರೋದ್ರಿಂದ ತುಂಬ ಜನ ವಿ ಐ ಪಿಸು ಸಹ ಬರ್ತಾಯಿದ್ರು. ಹಾಗಾಗಿ ನಮಗೆ ಅದು siren sounds night two ಓ ಕ್ಲಾಕಿಂದನೇ ಸ್ಟಾರ್ಟ್ ಆಗಿತ್ತು. ಸೊ ನೋಡ್ತಾ ಇರ್ಬೋದು, ಇದು ನನ್ನ ಔಟ್ಫಿಟ್ಟು ಇವತ್ತಿಂದು. ಸೊ ಈ ಕಲರ್ ಸ್ಯಾರಿ ಅಂತೂ ಇತ್ತೀಚೆಗೆ ಸೋಷಿಯಲ್ ಮೀಡ್ಯಾದಲ್ಲಿ ತುಂಬ ಟ್ರೆಂಡ್ ಆಗಿತ್ತು, ರಸ್ಟ್ ಆರೆಂಜ್ ಸ್ಯಾರಿಗೆ ವಿತ್ ಬ್ರೌನ್ ಕಲರ್ ಬಾರ್ಡರು. ನನಗೂ ಅಷ್ಟೇ ತುಂಬ ಇಷ್ಟ ಆಗಿತ್ತು ಈ ಕಲರ್ ಕಾಂಬಿನೇಷನ್ನು. ಹಾಗಾಗಿ ನಾನು ಸಹ ಇದು ಆನ್ಲೈನಲ್ಲೇ ತರಿಸ್ಕೊಂಡಿದ್ದೆ ಸೀರೆ. ಸೀರೆ ಅಂತೂ ತುಂಬ ಚೆನ್ನಾಗಿ ಕೂತಿತ್ತು, ತುಂಬ ಸ್ಮೂತಾಗೂ ಸಹ ಇತ್ತು. ಇನ್ನು ನೋಡ್ತಾ ಇರ್ಬೋದು, ನನ್ನ ನಾನು ಈ ರೀತಿ ಟ್ರೆಡಿಷ್ನಲ್ ಆಗಿ ರೆಡಿಯಾಗಿದ್ದೀನಿ ಇವತ್ತು. ನನಗೆ ಆಲ್ವೇಸ್ ದೇವಸ್ಥಾನಗಳಿಗೆ ಹೋದಾಗ ನನಗೆ ಸ್ಯಾರಿನೇ ನಾನು ಆಲ್ವೇಸ್ ಪ್ರಿಫರ್ ಮಾಡ್ತೀನಿ, ಯಾಕಂದರೆ ನನಗೆ ತುಂಬ ಇಷ್ಟ ಸ್ಯಾರಿ ಅಂತ ಹೇಳಿದ್ರೆ. ಇನ್ನು ದೇವಸ್ಥಾನಗಳಿಗೆ ಒಂಥರ ಟ್ರೆಡಿಷ್ನಲ್ ಹೋಗೋದ್ರೆ ಅದು ಪ ನಮಗೆ ನಮ್ಮ ಡ್ರೆಸ್ಸುಗಳು ಹಾಕಿದಾಗೆ ನಮಗೊಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಬಂದುಬಿಡುತ್ತೆ. ನೋಡ್ತಾ ಇರ್ಬೋದು ನೀವು. ಆ್ಯಂಡ್ ನಾನು ಈ ಥರ ಚೋಕರ್ ಸಹ ತೊಗೊಂಡಿದ್ದೆ ನಾನು ಈ ಸರಿ ತಿರುಪತಿಗೆ ಅಂಥೇಳಿ. ಶಂಕು ಚಕ್ರ ಮತ್ತು ನಾಮ ಇರೋವಂಥದ್ದು ಆನ್ಲೈನಲ್ಲಿ ಇವಾಗೆಲ್ಲ ತುಂಬ ಸಿಗ್ತಾ ಇದೆ. ಸೊ ನೀವು ನಿಮಗೇನಾದರೂ ಇದ್ರದ್ದು ಲಿಂಕ್ ಬೇಕು ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ನಿಮಗೆ ಲಿಂಕ್ ಪ್ರೊವೈಡ್ ಮಾಡ್ತೀನಿ. ಇನ್ನು ಮಕ್ಕಳು ಎಲ್ಲ ರೆಡಿಯಾಗಿ ನಾವು ಅರೌಂಡ್ ಸೆವೆನ್ ಓ ಕ್ಲಾಕು ನಾವು ರೂಮು ಇಂದ ಹೊರಟ್ವಿ ನಾವು ದರ್ಶನಕ್ಕೆ. ಯಾಕಂದರೆ ನಾವು ವರಾಹಸ್ವಾಮಿ ಟೆಂಪಲ್ದು ಇನ್ನೂ ದರ್ಶನ ಮಾಡಿರಲಿಲ್ಲ. ಹಾಗಾಗಿ ಸೊ ಬೆಳಗ್ಗೆ ಬೇಗ ಹೊರಟ್ರೆ ನಾವು ಆಲ್ಮೋಸ್ಟ್ ಬೇಗ ಹೊರಟ್ರೆ ಬೇಗ ದರ್ಶನ ಮುಗಿಸ್ಕೊಂಡು ಹೊರಗೆ ಬರ್ಬೋದು ಅಂತ ನೋಡ್ತಾ ಇರ್ಬೋದು ನೀವು ಎಷ್ಟು ಮಂಜಿದೆ. ಆಲ್ರೆಡಿ ಸೆವೆನ್ ಓ ಕ್ಲಾಕ್ ಆಗಿತ್ತು, ಆದರೂ ತುಂಬ ಚಳಿ, ತುಂಬ ಮಂಜು ಅನ್ನೋದಿತ್ತು ಬೆಳಗ್ಗೆನೆ. ಇನ್ನು ನಮ್ಮ ರೂಮು ಟೆಂಪಲಿಂದ ವಾಕಬಲ್ ಡಿಸ್ಟೆನ್ಸಲ್ಲೇ ಇದ್ದಿದ್ದರಿಂದ ನಾವು ಯಾವುದೇ ರೀತಿ ಫ್ರೀ ಬಸ್ಸು ಅಥವಾ ಜೀಪ್ ಏನೂ ಮಾಡ್ಕೊಳ್ಳೋಕೆ ಹೋಗಿಲ್ಲ. ಆ ವಾಕಿಂಗಲ್ಲೇ ಹೊರಟ್ವಿ. ಯಾಕಂದರೆ ಯಾವಾಗಲೂ ನಾವು ಗಾಡಿನಲ್ಲಿ ಓಡಾಡೋದು ಇದ್ದೇ ಇರುತ್ತೆ. ಈ ತಿರುಪತಿಗೆ ಬಂದಾಗ ನಮ್ಗೆ ಆಲ್ಮೋಸ್ಟ್ ನಾವು ಬೈ ವಾಕೇ ಓಡಾಡೋಕ್ಕೆ ನಾವು ಇಷ್ಟಪಡ್ತೀವಿ. ಯಾಕಂದರೆ ಅಲ್ಲಿ ಪ್ರತಿಯೊಂದು ಜಾಗನೂ ನಮಗೆ ಅಷ್ಟೊಂದು ಇಷ್ಟ ಆಗುತ್ತೆ. ಹಾಗಾಗಿ ಸೊ ಇನ್ನು ಟೆಂಪಲ್ ಹತ್ರನೂ ಬಂದ್ವಿ, ನೋಡ್ಬೋದು ನೀವು ರಾತ್ರಿ ಎಷ್ಟು ಜನ ಇದ್ದರು ಅಂತ. ಈಗ ಸ್ವಲ್ಪ ಕ್ರೌಡ್ ಕಡಿಮೆ ಆಗಿತ್ತು. ಆ್ಯಂಡ್ ಲೈಟಿಂಗ್ಸು ಸಹ ನೈಟಲ್ಲಿ ಯಾವ ರೀತಿ ಎಷ್ಟು ಚೆನ್ನಾಗಿತ್ತು ಅಂತ. ಡೇ ಟೈಮಲ್ಲಿ ಬಂದರೆ ಏನೂ ಕಾಣಿಸ್ತಾ ಇರಲಿಲ್ಲ, ಜಸ್ಟ್ ಗೋಪುರ ಅಷ್ಟೇ ಕಾಣಿಸ್ತಾ ಇತ್ತು. ಸೊ ನೈಟು ತುಂಬ ಚೆನ್ನಾಗಿತ್ತು. ಸೊ ಪ್ರೀವಿಯಸ್ ವೀಡಿಯೋದಲ್ಲಿ ನೀವೆಲ್ಲ ನೋಡಿರ್ತೀರ, ಯಾರೆಲ್ಲ ಇನ್ನೂ ನೋಡಿಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಹೋಗಿ ಆ ವಿಡಿಯೋನ ಚೆಕ್ ಮಾಡ್ಬೋದು. ಇನ್ನು ಮಕ್ಕಳು ಸಹ ಕುರ್ತಾ ಹಾಕಿ ಅವರು ರೆಡಿಯಾಗಿದ್ದರು. ಸೊ ಅವ್ರದ್ದು ಡ್ರೆಸ್ಸಸ್ ಸಹ ನಾನು ಆನ್ಲೈನಲ್ಲೇ ಪರ್ಚೇಸ್ ಮಾಡಿದ್ದು. ನಿಮಗೇನಾದರೂ ಲಿಂಕ್ ಬೇಕಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ನಮ್ಮದು ನಾಲ್ಕು ಜನದ ಔಟ್ಫಿಟ್ಟು ನಾನು ಇವತ್ತು ವೇರ್ ಮಾಡಿರುವಂಥದ್ದು ನಾಲ್ಕು ಜನ ಎಲ್ಲ ಆನ್ಲೈನಲ್ಲೇ ಪರ್ಚೇಸ್ ಮಾಡಿರೋದು. ಸೊ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಮೂರು ನಾಲ್ಕು ಜನನೂ ತುಂಬ ಚೆನ್ನಾಗಿ ಕಾಣಿಸ್ತಿದ್ವಿ, ನಮಗೆ ಅದು ಗೊತ್ತಾಗ್ತಾಯಿತ್ತು. ಇನ್ನು ಟೆಂಪಲ್ ಹತ್ರ ಬಂದು ನಾವು ಹೊರಟಿದ್ದು ವರಾಹಸ್ವಾಮಿ ದೇವಸ್ಥಾನಕ್ಕೆ. ಸೊ ದರ್ಶನ ಮಾಡ್ಕೊಳ್ಳೋಣ ಅಂತೇಳಿ. ಸೊ ನೋಡ್ತಾ ಇರ್ಬೋದು ನೀವು ನೈಟಲ್ಲಿ ಇಲ್ಲಿ ಕಾಳಿಂಗ ಸರ್ಪದ ಮೇಲೆ ಮಲಗಿರೋ ಥರ ವಿಷ್ಣು ಅವ್ರದ್ದು. ಸೊ ಚೆನ್ನಾಗಿತ್ತು. ಈಗ ಹಗಲಲ್ಲಿ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು, ಒಂಥರ ಡಿಫ್ರೆಂಟಾಗಿತ್ತು. ಡೇನಲ್ಲಿ ಒಂಥರ, ನೈಟಲ್ಲಿ ಒಂಥರ ನೋಡೋವಂಥದ್ದು. ಆ್ಯಂಡ್ ಲಾಸ್ಟ್ ವೀಡಿಯೋಗೆ ನನಗೆ ಕಮೆಂಟ್ ಹಾಕಿದ್ರು. ಸೊ ನೀವು ಮತ್ತು ಅಲ್ಲೂ ನನಗೆ ತುಂಬ ಜನ ಕೇಳಿದರು, ಈಗ ನೀವು ದರ್ಶನಕ್ಕೆ ಹೋಗ್ತಿದ್ದೀರಲ್ಲ, V I P sorry E D ಅಲ್ಲಿ ನೀವು ಸೆಲೆಕ್ಟ್ ಆಗಿರೋದು, ಸೊ ಎಷ್ಟದು ಟಿಕೆಟ್, ಅದು ಎಷ್ಟು ಸಾವಿರ ರೂಪಾಯಿ ಪೇ ಮಾಡಬೇಕು ಅದಕ್ಕೆ ಅಂಥೇಳಿ. ಬಟ್ ಹಾನೆಸ್ಟ್ಲಿ ಸ್ಪೀಕಿಂಗ್ ನಾವು ಆ ಟಿಕೆಟ್ಗೆ ಒಂದು ರೂಪಾಯಿನೂ ಪೇ ಮಾಡಿಲ್ಲ. ಇದು totally free of cost ticket. So ನಿಮಗೆ ಏಕೆಂದರೆ ಲಾಸ್ಟ್ ಟೈಮು ಇದೇ ಥರ ವೈಕುಂಠ ಏಕಾದಶಿ ಟೈಮಲ್ಲಿ ತುಂಬ ನೂಕು ನುಗ್ಲಾಗಿ ಮತ್ತು ಎಸ್ ಎಸ್ ಟಿ ಟೋಕನ್ ಕೆಳಗಡೆ ತಿರುಪತಿನಲ್ಲಿ ಏನು ಎಸ್ ಎಸ್ ಟಿ ಟೋಕನ್ ಕೊಡ್ತಾರೆ ಅಲ್ಲಿ ತುಂಬ ನೂಕು ನುಗ್ಲಾಗಿ ತುಂಬ ಜನ ತೀರ್ಕೊಂಡ್ರು. ಮತ್ತು ಸರ್ವದರ್ಶನಕ್ಕೂ ಅಷ್ಟೇ ತುಂಬ ಜನ ರಶ್ ಆಗಿದ್ದರು. ಮತ್ತು ದರ್ಶನ ಮಾಡ್ಕೊಳ್ಳೋಕ್ಕೆಲ್ಲ ತುಂಬ ತೊಂದರೆ ಆಯಿತು ಅಂತೇಳಿ ಈ ಸರಿ ಟಿ ಟಿ ಡಿ ಅವರು ಇನಿಷಿಯೇಟ್ ತೊಗೊಂಡು ಸ್ಟಾರ್ಟಿಂಗ್ ತ್ರೀ ಡೇಸು ಅಂದರೆ ಡಿಸೆಂಬರ್ ತರ್ಟಿ, ತರ್ಟಿ ಫಸ್ಟು ಮತ್ತು ಜಾನ್ವರಿ ಫಸ್ಟಿಗೆ ಎಲೆಕ್ಟ್ರಾನಿಕ್ ಇ ಡಿಪ್ಪಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳೋದಕ್ಕೆ ಅನೌನ್ಸ್ ಮಾಡಿದರು. ಸೊ ತ್ರೀ ಡೇಸಿಗೆ per day fifty eight to sixty thousand tickets ಮಾತ್ರ ಅಲಾಟ್ ಮಾಡಿದರು. ಸೊ ಹಾಗಾಗಿ ತ್ರೀ ಡೇಸಿಂದ ಟೋಟಲ್ಲು One lakh seventy eight tickets ಏನೋ ನಮ್ಗೆ ಅಲಾಟ್ ಮಾಡಿದರು. Per day fifty eight to sixty thousand ಆ ರೀತಿ. ಸೊ ಸ್ಟಾರ್ಟಿಂಗ್ ಟೂ ಡೇಸೂ ಸಹ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು ನಮಗೆ. ನಾವು ಹೋಗಿದ್ದು ಜನವರಿ ಫಸ್ಟು, ಹೊಸ ವರ್ಷ. ನಾವು ಹೊಸ ವರ್ಷದ ದಿನ ತಿರುಪತಿಯಲ್ಲಿ ನಾವು ಕಳೆದಿದ್ದಂತೂ ನಮಗೆ ನಿಜವಾಗ್ಲೂ ತುಂಬಾ ಸಂತೋಷ ಅಂತಲೇ ಹೇಳ್ಬೋದು. ತುಂಬ ಖುಷಿಯಾಗಿತ್ತು, ತುಂಬ ಬ್ಲೆಸ್ಡ್ ಮತ್ತು ಪ್ರೋ ಒಂಥರ ಪಾಸಿಟಿವಿಂದ ಈ ವರ್ಷನ ಸ್ಟಾರ್ಟ್ ಮಾಡಿದ್ವಿ ಅಂತಲೇ ನಮ್ಗೆ ಅನ್ನಿಸ್ತು. ಸೊ ವರ್ಷದ ಮೊದಲನೇ ದಿನ ಈ ರೀತಿ ಒಂದು ಪುಣ್ಯಕ್ಷೇತ್ರದಲ್ಲಿ ಕಳೆಯೋದು ಅಂದರೆ ನಿಜವಾಗ್ಲೂ ತುಂಬ ಖುಷಿ ಅನಿಸುತ್ತೆ. ಮತ್ತು ಇತ್ತೀಚೆಗೆ ತಿರುಪತಿನಲ್ಲಿ ನೀವು ಬಂದರೆ ಪ್ರತಿಯೊಬ್ಬರಿಗೂ ಈ ರೀತಿ ನಾಮ ಅನ್ನೋದು ಹಾಕ್ತಾರೆ. ಸೊ ಯಾರು ನಿಮಗೆ ಸೇವೆ ಮಾಡೋಕ್ಕೆ ಬಂದಿರ್ತಾರಲ್ಲ ವಾಲಂಟಿಯರ್ಸು, ಅವರು ಇಲ್ಲಿ ವರಾಹ ದೇವಸ್ಥಾನದ ಹತ್ರ ಅಂತೂ ಪ್ರತಿಯೊಬ್ಬರಿಗೂ ಅವರೇ ಕರೆದು ವಾಲಂಟಿಯರಾಗಿ ಹಾಕ್ತಾ ಇರ್ತಾರೆ. ಪ್ರತಿಯೊಬ್ಬರು ಹಾಕ್ಕೊಳ್ಳೇಬೇಕು ಅಂತಲೂ ಹೇಳ್ತಾರೆ. ಬಟ್ ನಮಗಿದು ಇಷ್ಟ ಆಗುತ್ತೆ, ನಮಗಿದು ಹಾಕಿಸ್ಕೊಳ್ಳೋದು. ತುಂಬ ಜನ ಬೇಡ ಬೇಡ ಅಂತ ಹೇಳ್ತಾರೆ, ಬಟ್ ಅವರು ಸ್ವಲ್ಪ ಬಲವಂತ ಮಾಡಿ ಎಲ್ಲರಿಗೂ ನಾಮ ಅನ್ನೋದು ಹಾಕ್ತಾಯಿದ್ರು. ಒಂಥರ ಅದು ಟ್ರೆಡಿಷ್ನಲ್ ಫೀಲೇ ಕೊಟ್ಬಿಡುತ್ತೆ. ಅದು ಹಾಕಿದ ತಕ್ಷಣ ಏನೋ ಒಂಥರ ಮನ್ಸಿಗೆ ಖುಷಿ ಅಂತ ಅನ್ನಿಸ್ಬಿಡುತ್ತೆ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ನಾವಿಲ್ಲಿ ವರಾಹಸ್ವಾಮಿ ಹತ್ರ ಬಂದ್ವಿ. ಸ್ವಲ್ಪ ಕ್ರೌಡ್ ಇದ್ದರು ಅರ್ಲಿ ಮಾರ್ನಿಂಗ್ ಆಗಿರೋದ್ರಿಂದ. ಆದರೂ ನಮಗೊಂದು twenty minutes fifteen to twenty ಮಿನಿಟ್ಸಲ್ಲಿ ದರ್ಶನ ಆಯಿತು. ಆಮೇಲೆ ನಾವು ಹೊರಗೆ ಬರೋ ಅಷ್ಟೊತ್ತಿಗೆ ಫುಲ್ಲು ಇನ್ನೂ ಜಸ್ಟ್ ಜಾಸ್ತಿ ರಶ್ ಆಗಿದ್ದರು. ನೋಡ್ಬೋದು, ಇಲ್ಲೂ ಅಷ್ಟೇ ಹೂವಿನ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದರು. ಸೊ ದರ್ಶನವೂ ಅಷ್ಟೇ ತುಂಬ ಚೆನ್ನಾಗಾಯಿತು. ಇನ್ನು ಸ್ವಾಮಿ ವರಾಹಸ್ವಾಮಿ ದರ್ಶನ ಮುಗಿಸ್ಕೊಂಡು ನಾವು ಹೊರಟಿದ್ದು, ನಮಗೆ ರಿಪೋರ್ಟಿಂಗ್ ಪ್ಲೇಸ್ ಏನು ಕೊಟ್ಟಿದ್ರು ಕೃಷ್ಣ ತೇಜ ಸರ್ಕಲ್ಲು, ಅಲ್ಲಿಗೆ ಹೊರಟ್ವಿ ನಾವು. ಇದು ಬಂದು ನಿಮಗೆ ಮ್ಯೂಸಿಯಮ್ಮಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ಅಲ್ಲಿ ಸಿಗುತ್ತೆ. ಸೊ ನಾವು ಅರೌಂಡ್ ನೈನ್ ಓ ಕ್ಲಾಕ್ ಹಂಗೆ ನಾವು ಇಲ್ಲಿ ರಿಜಿಸ್ಟ್ರ್ ಮಾಡ್ಕೊಂಡ್ವಿ. ಸೊ ನಮಗಿದ್ದಿದ್ದು ಟೆನ್ ಓ ಕ್ಲಾಕ್ ಸ್ಲಾಟು, ಹಾಗಾಗಿ ನೈನ್ ಓ ಕ್ಲಾಕ್ ಹೋದಾಗ ನಮಗೆ ಆರಾಮಾಗಿ ಅವರು ಬಿಟ್ಟರು. ಮತ್ತು ಅಲ್ಲಿ ಹೋಗ್ತಿದ್ದಂಗೆ ಅಷ್ಟೇ ನಿಮಗೆ ಹಾಲು ಕೊಡ್ತಾಯಿದ್ರು. ಸೊ ಎಲ್ಲನೂ ಪ್ರತಿಯೊಂದು ವ್ಯವಸ್ಥೆ ಚೆನ್ನಾಗಿ ಮಾಡಿದರು. ಅಲ್ಲಲ್ಲಿ ಫುಡ್ ಕೊಡುವಂಥದ್ದು, ಹಾಲು ಕೊಡುವಂಥದ್ದು, ಈ ರೀತಿ ಎಲ್ಲ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದರು. ಸೊ ಯಾರೂ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತೇಳಿ. ಸೊ ಮಗ ನಮ್ಮ ಮನೇಲೂ ಅಷ್ಟೇ ಹಸ್ಬೆಂಡು ನಮ್ಮ ಇಂದು ಇಬ್ಬರು ಸೇರಿ ಅವರು ಹಾಲು ತೊಗೊಂಡು ಕುಡಿದ್ಬಿಟ್ಟು ನಾವಿನ್ನು ಕ್ಯೂನಲ್ಲಿ ಹೊರಟ್ವಿ. ಯಾವುದೇ ರೀತಿ ನೂಕಾಟ ತಳ್ಳಾಟ ಏನೂ ಇಲ್ಲ, ಆರಾಮ್ಸೆ ನಾವು ಹೊರಟ್ವಿ. ನಾವು ಸ್ಟಾರ್ಟ್ ಮಾಡಿದ್ದು ನೈನ್ ಓ ಎಕ್ಸಾಕ್ಟಾಗಿ ನೈನ್ ಸಿಕ್ಸ್ ನಮ್ಮದು ಸ್ಕ್ಯಾನ್ ಆಗಿದ್ದು ನಮ್ಮ ಟಿಕೆಟು. ಸೊ ಸೀದಾ ನಾವು ಎಲ್ಲೂ ನಿಂತಿಲ್ಲ. ಮತ್ತು ಈ ಸರ್ಕಲ್ ಬಂದು ನಮಗೆ ತಿರುಪತಿ ನಾವು ಏನು ಕಂಪಾರ್ಟ್ಮೆಂಟಿಗೆ ಎಂಟ್ರ್ ಆಗ್ತೀವಲ್ಲ, ಆ ಎಂಟ್ರಿ ಪಾಯಿಂಟಿಗೆ ತುಂಬ ಹತ್ರ, just two minutes walkable distance ಇತ್ತು. ಹಾಗಾಗಿ ನಾವು ಹೆಚ್ಚಿಗೆ ಎಲ್ಲೂ ಕ್ಯೂನಲ್ಲಿ ಓಡಾಡಿಲ್ಲ. ಜಸ್ಟ್ ಅಲ್ಲಿ ಸ್ಕ್ಯಾನ್ ಮಾಡಿಸಿದ ತಕ್ಷಣ ಟೂ ಮಿನಿಟ್ಸ್ಗೆ ನಾವು ಕಂಪಾರ್ಟ್ಮೆಂಟ್ ಹತ್ರಕ್ಕೆ ನಾವು ಎಂಟ್ರಿ ಆಗಿಬಿಟ್ವಿ. ಸೊ ನಮಗೆ ಕಂಪಾರ್ಟ್ಮೆಂಟಲ್ಲಿ ಒಂದು ಒನ್ ಅವರು ನಮಗೆ ಅಲ್ಲಿ ಇಟ್ಟಿದ್ರು. ಅದಾಗಿದ ತಕ್ಷಣ ಎಗೈನ್ ಮತ್ತೆ ಕ್ಯೂಗೆ ಬಿಟ್ಬಿಟ್ರು. ನಮಗೆ just one hour forty five ಮಿನಿಟ್ಸಲ್ಲಿ ದರ್ಶನ ಅನ್ನೋದಾಯಿತು. ಆ್ಯಂಡ್ ತುಂಬ ಒಳ್ಳೆ ದರ್ಶನ ಅಂತಲೇ ಹೇಳ್ಬೋದು. ಯಾಕಂದರೆ ಗರ್ಭಗುಡಿನ ಒಳಗಡೆಯಿಂದ ಒಂದು ರೌಂಡ್ ಹಾಕೋದು ಅಂತಂದರೆ ಅದು ಮಾತಲ್ಲಿ ಹೇಳೋವಂಥ ವಿಷಯನೇ ಅಲ್ಲ, ಅದು ಅದು ಅನುಭವಿಸಿದವ್ರಿಗೆ ಅದರದ್ದೊಂದು ಆ ಫೀಲ್ ಅನ್ನೋದು ಗೊತ್ತಿರುತ್ತೆ. ನಮಗಂತೂ ತುಂಬ ಖುಷಿ ಆಯಿತು. ಯಾಕಂದರೆ ನಾವು ಇದಕ್ಕೆ ಮುಂಚೆ ಈ ರೀತಿ ದರ್ಶನ ಯಾವತ್ತೂ ಮಾಡಿರಲಿಲ್ಲ. ಫಸ್ಟ್ ಆಫ್ ಆಲ್ ವೈಕುಂಠ ಏಕಾದಶಿಗೆ ನಾವು ತಿರುಪತಿಗೆ ಪ್ಲ್ಯಾನ್ ಮಾಡಿದ್ದೇ ಇಲ್ಲ. ಈ ವರ್ಷ ಗೊತ್ತಿಲ್ಲ, ದೇವರೇ ಕರೆಸ್ಕೊಂಡಿದ್ದು ಅಂತಲೇ ನಾನು ಹೇಳ್ತೀನಿ. ನಮ್ಮದು ಯಾಕಂದರೆ ನಮ್ಮದು ಪ್ಲ್ಯಾನೇ ಇರಲಿಲ್ಲ ಅದು. ನಮ್ಮದು ಪ್ಲ್ಯಾನ್ ಇದ್ದಿದ್ದು ಫೆಬ್ರವರಿ ಫಸ್ಟಿಗೆ. ಬಟ್ ನಮಗೆ ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟು ನಾನು ಬುಕ್ ಮಾಡೋಷ್ಟೊತ್ತಿಗೆ ಸ್ಲಾಟ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ತುಂಬ ಬೇಜಾರು ಮಾಡ್ಕೊಂಡಿದ್ದೆ. ಯಾಕಂದರೆ ಅವತ್ತು ನಮಗೆ ಸ್ಪೆಷಲ್ ಡೇ, ನಾವು ಅಲ್ಲಿ ತಿರುಪತಿಗೆ ಹೋಗಬೇಕು ಅಂತಲೇ ಪ್ಲ್ಯಾನ್ ಮಾಡಿದ್ವಿ. ಬಟ್ ಭಗವಂತನ ಇಚ್ಛೆನೇ ಬೇರೆ ಇತ್ತು. ಎಕ್ಸಾಕ್ಟಾಗಿ ಒನ್ ಮಂತ್ ಬಿಫೋರೇ ನಮ್ಮನ್ನು ಕರೆಸ್ಕೊಂಡು ಒಂದೊಳ್ಳೆ ದರ್ಶನ ಅನ್ನೋದು ನಮಗೆ ಭಗವಂತನೇ ಮಾಡಿಸಿದ್ರು. ಸೊ ಬಂದು ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಇನ್ನು ಇಲ್ಲಿ ತುಪ್ಪದ ದೀಪ ಹಚ್ಚಿ ಮತ್ತು ಕರ್ಪೂರ ಎಲ್ಲ ಹಚ್ಚಿ ಕಾಯಿ ಒಡೆದು ಪೂಜೆ ಮುಗಿಸ್ಕೊಂಡ್ವಿ. ಮತ್ತು ಇಲ್ಲಿ ಬೇಲಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ದರ್ಶನ ಮಾಡಿಕೊಂಡು, ಸೊ ಯಾರೆಲ್ಲ ವೈಕುಂಠ ಏಕಾದಶಿ ಈ ಟೈಮಲ್ಲಿ ವೈಕುಂಠ ದ್ವಾರ ದರ್ಶನ ಮಾಡ್ಕೊಂಡಿದ್ದೀರಾ, ನಿಮ್ಮ ಅನುಭವ ಹೇಗಿತ್ತು ಅನ್ನೋದು ನನಗೆ ಕಮೆಂಟಲ್ಲಿ ತಿಳಿಸಿ. ಯಾಕಂದರೆ ತುಂಬ ಚೆನ್ನಾಗಿತ್ತು ಅದು. ನಮ್ಗೆ ಅಲ್ಲಿ ಹೋಗ್ತಿದ್ದಂಗೆ ನಮ್ಗೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂದುಬಿಡ್ತು. ನನಗೆ ತುಂಬ ಎಮೋಷ್ನಲ್ ಆಗಿಬಿಟ್ಟೆ ನಾನಂತೂ. ಇನ್ನು ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಬಂದ್ವಿ ರೂಮ್ ಹತ್ರಕ್ಕೆ, ರೂಮ್ ವೆಕೇಟ್ ಮಾಡೋಣ ಅಂತೇಳಿ. Because ಇಲ್ಲಿ ನಮಗೆ ಪ್ಲ್ಯಾನ್ ಇದ್ದಿದ್ದು ಅಲ್ಲಿ ಲೋಕಲ್ ಟೆಂಪಲ್ಸ್ ಎಲ್ಲ ನೋಡಬೇಕು ಅನ್ನೋದು, ಮತ್ತು ಇನ್ನೊಂದು ಜಾಪಾಲಿಗೆ ಹೋಗಬೇಕು ಅನ್ನೋದು ತುಂಬ ಆಸೆ ಇತ್ತು. ಬಟ್ ಈ ಜನ ಇಷ್ಟು ಇದ್ದಿದ್ದರಿಂದ ಎಲ್ಲಿ ನೋಡಿದ್ರು ಟ್ರಾಫಿಕ್ ಜಾಮು ಮತ್ತು ಕ್ರೌಡ್ ತುಂಬ ಇತ್ತು. ಮತ್ತು ಎಲ್ಲ ಕಡೆ ಫುಲ್ ಟ್ರಾಫಿಕ್ ಜಾಮ್ ಆಗಿತ್ತು. ಈವನ್ ಜೀಪ್ ಅವ್ರನ್ನ ಕೇಳಿದ್ರು ಸಹ ಅವರು ಇಲ್ಲ ಬರೋಕ್ಕಾಗಲ್ಲ, ಅಲ್ಲೆಲ್ಲ ಫುಲ್ ಜಾಮ್ ಇದೆ ಅಂತಲೇ ಹೇಳ್ತಿದ್ರು. ಸೊ ಹಾಗಾಗಿ ನಾವು ಎಲ್ಲೂ ಬೇರೆ ಎಲ್ಲೂ ಪ್ಲ್ಯಾನ್ ಮಾಡ್ದಿರ ಡೈರೆಕ್ಟಾಗಿ ಊಟದ ಹತ್ರ ಹೋಗಿ ಊಟ ಮುಗಿಸ್ಕೊಂಡು ರೂಮ್ ಹತ್ರ ಬಂದ್ಬಿಟ್ಟು, ಅಟ್ಲೀಸ್ಟ್ ಕೆಳಗಡೆ ಹೋದರೆ ತಿರುಪತಿನಲ್ಲಿ ಅಲ್ಲಿರೋ ಟೆಂಪಲ್ಸ್ನಾದರೂ ಕವರ್ ಮಾಡ್ಬೋದು ಅಂತೇಳಿ ಅರೌಂಡ್ ನಾವು ಒಂದು ತ್ರೀ ತರ್ಟಿ ಹಂಗೆ ರೂಮೆಲ್ಲ ವೆಕೇಟ್ ಮಾಡಿ ಅಲ್ಲಿಂದ ಹೊರಟ್ವಿ. ಸೊ ನಮಗೆ ರೂಮ್ ಬಂದು ಫಿಫ್ಟಿ ರುಪೀಸ್ ರೂಮ್ ಅಲಾಟ್ ಮಾಡಿದ್ದಿದ್ದು. ನಾವು five hundred rupees initial deposit ಅಂತ ಕೊಟ್ಟಿದ್ವಿ. ಟೋಟಲ್ ಫೈವ್ ಫಿಫ್ಟಿ ಪೇ ಮಾಡಿದ್ವಿ. ಒನ್ಸು ನಾವು ರೂಮ್ ವೆಕೇಟ್ ಮಾಡಿದ್ಮೇಲೆ ಇಲ್ಲಿ ಅವ್ರ ಹತ್ರ ಏನು ಎಂಟ್ರಿ ಮಾಡಿಸ್ಕೊಂಡು ನಾವು ಈ ಸ್ಲಿಪ್ನ ತೊಗೊಂಡೋಗಲ್ಲ ಆಫೀಸಲ್ಲಿ ಕೊಟ್ಟರೆ ನಮಗೆ ಫೈವ್ ಹಂಡ್ರೆಡ್ ರುಪೀಸ್ ರೀಫಂಡ್ ಅನ್ನೋದು ಮಾಡ್ತಾರೆ. ಯಾವುದೇ ಕ್ಯಾಶ್ ಟ್ರಾನ್ಸಾಕ್ಷನ್ ಇರೋದಿಲ್ಲ, only U P I transaction ಇತ್ತು. ಸೊ ನಾವು ಯಾವ ಮೋಡಲ್ ಪೇಮೆಂಟ್ ಮಾಡಿರ್ತೀವೋ ಸೇಮ್ ಅಕೌಂಟಿಗೆ ನಮಗೆ ಅಮೌಂಟ್ ಅನ್ನೋದು ರೀಫಂಡ್ ಆಗುತ್ತೆ. ಪ್ರೀವಿಯಸ್ಲಿ ಅಂದರೆ three to four working days ಆಗ್ತಿತ್ತು ನಮಗೆ ರೀಫಂಡ್ ಆಗೋದಕ್ಕೆ. ಬಟ್ ಈ ಸರಿ ಅಂತೂ ನಮಗೆ ಒನ್ ಒನ್ ಆ್ಯಂಡ್ ಹಾಫ್ ಅವರಲ್ಲಿ ನಮಗೆ ರೀಫಂಡ್ ಅನ್ನೋದು ಬಂದ್ಬಿಡ್ತು. ಇದೊಂದು ತುಂಬ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಮಕ್ಕಳು ಸಹ ಹೊರಟರು. ಸೊ ಎಲ್ಲ ಒಂಥರ ತುಂಬ ಒಂದು ಪಾಸಿಟಿವ್ ಫೀಲಲ್ಲಿ ಮನಸ್ಸು ತೃಪ್ತಿ ಆಗೋ ರೀತಿ ಒಂದು ದೇವರ ದರ್ಶನ ಮುಗಿಸ್ಕೊಂಡು ನಾವು ಬೆಟ್ಟದಿಂದ ಕೆಳಗಿಳಿದ್ವಿ. ಆ್ಯಂಡ್ ಇನ್ನೊಂದು ಏನಂತಂದರೆ, ಇವತ್ತು ಗುರುವಾರ ಆಗಿರೋದ್ರಿಂದ ನಮಗೆ ಸ್ವಾಮಿಯವ್ರದ್ದು ನಿಜ ರೂಪ ದರ್ಶನ ಆಯಿತು. ಸೊ ನನ್ನ ಪ್ರೀವಿಯಸ್ ನಂದು ವಿಡಿಯೋದಲ್ಲೂ ನಾನು ಹೇಳಿದ್ದೆ, ಗುರುವಾರದತ್ತು ನಿಜರೂಪ ದರ್ಶನ ಇರುತ್ತೆ ಪ್ರತಿ ಗುರುವಾರ ಅಂತೇಳಿ. ಏನಂತಂದರೆ ಯಾವುದೇ ರೀತಿ ಅಲಂಕಾರ ಇರೋದಿಲ್ಲ ದೇವರಿಗೆ, ಜಸ್ಟ್ ಒಂದು ಪಂಚೆ ಹಾಕಿ ಜನ್ವಾರ ಹಾಕಿರ್ತಾರೆ ಅಷ್ಟೇ. ಮತ್ತು ಏನು ಹಣೆ ಹತ್ರ ಏನು ಕರ್ಪೂರ ಇಟ್ಟಿರ್ತಾರಲ್ಲ, ನಾಮ ಇಟ್ಟಿರ್ತಾರಲ್ಲ, ಅದನ್ನು ಅಷ್ಟೇ ಅರ್ಧದವರೆಗೂ ತೆಗೆದಿರ್ತಾರೆ. ಸ್ವಾಮಿ ಕಣ್ಣುಗಳು ಎರಡೂ ಕಣ್ಣುಗಳು ಪೂರ್ತಿ ಕಾಣಿಸ್ತಾ ಇರುತ್ತೆ. ಸೊ ಹಾಗಾಗಿ ಒಂದೊಂದು ನಮಗೆ ತುಂಬ ಬ್ಲೆಸ್ಡ್ ಅನ್ನಿಸ್ತು ದೇವರನ್ನ ನಿಜ ರೂಪದಲ್ಲಿ ದರ್ಶನ ಮಾಡಿದ್ದು. ಇದು ಎರಡನೇ ಸರಿ ನಾವು ಈ ರೀತಿ ದರ್ಶನ ಮಾಡಿದ್ದು. ತುಂಬ ಅಂದರೆ ತುಂಬ ಖುಷಿ ಆಯಿತು ನಮಗೆ. ಯಾಕಂದರೆ ನೆಕ್ಸ್ಟ್ ಡೇ ಶುಕ್ರವಾರ ಸುಪ್ ದೇವರಿಗೆ ಅಭಿಷೇಕ ಇರೋದ್ರಿಂದ ಸೊ ಹಿಂದಿನ ದಿನ ಅವರು ಎಲ್ಲದನ್ನು ರೆಡಿ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಒಡವೆನೆಲ್ಲ ತೆಗೆದಿಟ್ಟಿರ್ತಾರೆ ಅವರು. ಸೊ ಯಾವುದೇ ರೀತಿ ಒಡವೆ ಅಲಂಕಾರ ಇರೋದಿಲ್ಲ ದೇವ್ರಿಗೆ. ಒಂಥರ ತುಂಬ ಬ್ಲೆಸ್ಡ್ ಅನ್ನೋ ಥರ ಫೀಲ್ ಆಯಿತು. ತುಂಬ ಒಂದು ಮೆಮೊರೀಸ್ ಈ ಸರಿ ಅಂತೂ ಒಂದೊಳ್ಳೆ ಮೆಮೊರೀಸ್ ಒಟ್ಟಿಗೆ ಒಂದು ಹೊಸ ವರ್ಷ ಸ್ಟಾರ್ಟ್ ಮಾಡಿದ್ದು ನಮಗೆ ತುಂಬ ಖುಷಿ ಅನ್ನಿಸ್ತು. ಆ ಒಂದು ಮೆಮೊರೀಸ್ನೇ ನಾವು ಕ್ಯಾರಿ ಮಾಡಿಕೊಂಡು ಸೊ ಬೆಟ್ಟ ಇಳೀತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವು, ಈವನ್ ಮಧ್ಯಾಹ್ನ ಆಗಿದ್ದರೂ ಸಹ ಮಂಜು ಎಷ್ಟು ಕವಿದಿತ್ತು ಅಂತಂದರೆ ತುಂಬ ಚಳಿ ಅನ್ನೋದು ಸಹ ಇತ್ತು ಅಲ್ಲಿ. ಇನ್ನು ನಾವು ತಿರುಪತಿಗೆ ಬಂದಮೇಲೆ ಇಲ್ಲಿರುವಂಥ ಲೋಕಲ್ ಟೆಂಪಲ್ಸ್ನ ನಾವು ವಿಸಿಟ್ ಮಾಡೋಣ ಅಂತ ಅಂದ್ಕೊಂಡೆ ಪ್ಲ್ಯಾನ್ ಮಾಡ್ಕೊಂಡು ಕೆಳಗೆ ಬಂದಿದ್ದು. ಯಾಕಂದರೆ ನಮಗೆ ಟ್ರೈನ್ ಇದ್ದು ನೈಟ್ ನೈನ್ ಓ ಕ್ಲಾಕಿಗೆ, ಹಾಗಾಗಿ ಬೇಗ ಬಂದ್ವಿ. ಈಗ ನಾವು ಅಲಮೇಲು ಮಂಗಾಪುರಕ್ಕೆ ಹೋಗಿ ಅಮ್ಮನವ್ರ ದರ್ಶನ ಮುಗಿಸ್ಕೊಂಡು ಬರೋಣ ಅಂತೇಳಿ. ಈವನ್ ಅಲ್ಲೂ ಅಷ್ಟೇ ತುಂಬ ರಶ್ ಇದ್ದರು. ಸೊ ಆಟೋದವ್ರು ಯಾರೂ ಬರೋಕ್ಕೆ ರೆಡಿನೇ ಇಲ್ಲ, because four to five hours ತೊಗೊತಾ ಇದೆ ದರ್ಶನಕ್ಕೆ. ಈವನ್ ನೀವು ಟೂ ಹಂಡ್ರೆಡ್ ರುಪೀಸ್ ಟಿಕೆಟ್ ತೊಗೊಂಡೋದ್ರು ಫೋರ್ ಅವರ್ಸ್ ಟೈಮ್ ತೊಗೊತಾ ಇದೆ ಅಂಥೇಳಿ. ಸೊ ನಮಗೆ ಬೇರೆ ದಾರಿ ಇಲ್ಲ, ಇನ್ನೇನು ಮಾಡೋದು ಅಂತೇಳಿ ಲಗೇಜ್ನ ನಾವು ರೈಲ್ವೆ ಸ್ಟೇಷನ್ ಲಾಕರಲ್ಲಿ ಹಾಕ್ಬಿಟ್ಟು ನಾವು ಪಕ್ಕದಲ್ಲೇ ಇರೋ ಗೋವಿಂದರಾಜ ಸ್ವಾಮಿ ದೇವಸ್ಥಾನಕ್ಕಾದರೂ ಹೋಗ್ಬಿಟ್ಟು ಬರೋಣ, ಅಟ್ಲೀಸ್ಟ್ ಅದು ವಾಕಬಲ್ ಡಿಸ್ಟೆನ್ಸ್ ಇದೆ. ಸೊ ರಶ್ ಇದ್ದರೂ ನಮಗೆ ಅಟ್ಲೀಸ್ಟ್ ಸಿಕ್ಸ್ ಓ ಕ್ಲಾಕ್ ನಾವು ಹೋಗಿದ್ದು, ಹಾಂ nine o'clock three hours time ಇದೆ, ಆರಾಮಾಗಿ ದರ್ಶನ ಮಾಡ್ಕೊಂಡು ಬರ್ಬೋದು ಅಂತೇಳಿ ನಾವು ಅಲ್ಲಿಗೆ ಹೊರಟ್ವಿ. ಸೊ ಅಲ್ಲೂ ಅಷ್ಟೇ ಸ್ವಾಮಿಗಳ ದರ್ಶನ ತುಂಬ ಚೆನ್ನಾಗಾಯಿತು. ಆ್ಯಂಡ್ ಮೇ ಇದು ದೇವ್ರದ್ದು ಮೆರವಣಿಗೆ ಸಹ ನಡೀತಾ ಇತ್ತು, ಉತ್ಸವ ಮೂರ್ತಿದು. ಸೊ ಅದನ್ನು ಸಹ ನೋಡಿಕೊಂಡು ನಾವಿನ್ನು ಊಟ ಎಲ್ಲ ಮುಗಿಸ್ಕೊಂಡು ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ನಮಗೆ ಟ್ರೈನ್ ಇದ್ದಿದ್ದು ನೈನ್ ಓ ಕ್ಲಾಕು ಚಿಕ್ಕಮಗಳೂರು ಎಕ್ಸ್ಪ್ರೆಸ್ ಇದ್ದಿದ್ದು. ಹಾಗಾಗಿ ನಾವು ಒಳ್ಳೆ ದರ್ಶನ ಅಂತೂ ಮುಗಿಸ್ಕೊಂಡು ಹೊರಟ್ವಿ. ಇದಾಗಿ ಈ ರೀತಿ ನಮ್ಮ ಒಂದು ಹೊಸ ವರ್ಷನ ನಾವು ಪ್ರಾರಂಭ ಮಾಡಿದ್ವಿ ವೈಕುಂಠ ದ್ವಾರ ದರ್ಶನದ ಮೂಲಕ. ಸೊ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.